ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕನಿಷ್ಠ ವೇತನ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಾಕಿ ಸಂಬಳವನ್ನು ತಕ್ಷಣ ಕೊಡಲೇಬೇಕು.
ಅಂದ್ರೆ ನಾವು ಕ- ಮಾಡ್ತಾ ಇರೋ ಕೆಲಸಕ್ಕೆ ಕರೆಕ್ಟಾಗಿ ಸ್ಯಾಲ್ರಿ ಕೊಡ್ತಾ ಇಲ್ಲ. ಮತ್ತೆ ಸೇವಾ ಭದ್ರತೆ, ನಮಗೆ ಸಾಮಾಜಿಕ ಸೇವಾ ಭದ್ರತೆನ ನಿಜ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ ಅಂತ ಹೇಳ್ಬಿಟ್ಟು.
ಎಲ್ಲಿ ವರ್ಕ್?
ಇನ್ಯಾರು ಮಾತಾಡ್ತೀರವ? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಯಾ ಅದೆಲ್ಲ ಹೇಳು.
ನಾವು ಸಿಬ್ಬಂದಿ ವರ್ಗಗಳು, ಸ್ವಚ್ಛತಾ ಸಿಬ್ಬಂದಿ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ರು.
ಓಕೆ.
ಈಗ ಹನ್ನೊಂದು ಸಾವಿರದ ಇನ್ನೂರ ಅರವತ್ತ್ಮೂರು ಕೊಡ್ತಾ ಇದ್ದಾರೆ. ಈ ತಿಂಗಳಿಂದ ಸಂಬಳ ಕಮ್ಮಿ ಮಾಡಿದ್ದಾರೆ. ಯಾರು ಹಾಕೊಂಡು ತಿಂತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪ್ರಿನ್ಸಿಪಾಲ್ ವಾರ್ಡನ್ನು ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ನಮ್ಮ ಹಾಸ್ಟೆಲಲ್ಲಿರೋದು ಐದು ಜನ ಗಂಡಸರು, ನಾವೊಂದಿಬ್ರು ಇದ್ದೀವಿ. ಅವ್ರನ್ನ ಗೀತ ಪದ್ಧತಿ ಅಂತ ನೋಡ್ಕೊಂತವ್ರಿ ನಮ್ಮ ಪ್ರಿನ್ಸಿಪಾಲ್ ವಾರ್ಡವರು. ಯಾವ ಏನು ಮಾಡಿದ್ರು ಮನೆ ಎಲ್ಲುವರ ಹೋಗ್ತೀನಿ ಅಂದ್ರೆ ಬೇರೆಯವ್ರನ್ನ ಏನು ಮಾತಾಡ್ಸಲ್ಲ. ನನ್ನ ದಯಾನಂದಾಚಾರ ಅಂತೇಳಿ ಇಬ್ಬರನ್ನು ಮಾತಾಡ, ಗಿಡನೂ ಕಳಿಬೇಕು, ಒಳಗೂ ಕೆಲಸ ಮಾಡಬೇಕು, ಎಲ್ಲ ಮಾಡ್ರಿ ಅಂತಾರೆ. ಸಂಬಳ ಕಮ್ಮಿ ಕೊಟ್ಟು ನಾವು ಹೆಂಗೆ ಕೆಲಸ ಮಾಡಬೇಕು? ಅವರು ಕೇಳಲ್ಲ ಯಾರನ್ನೂ, ಬೇರೆಯವ್ರನ್ನ ಬರೀ ನಮಗೆ ಕೇಳ್ತಾರೆ ಎಲ್ಲ ಕೆಲಸ ಮಾಡಬೇಕು ಅಂತ. ಇದು ತಕ್ಷಣ ಕ್ರಮ ಜರುಗಿಸ್ಬೇಕು. ಇದು ನರೇಂದ್ರ ಮೋದಿಜಿ ಅವ್ರಿಗಾರ ಶೇರ್ ಮಾಡಬೇಕು.
ನೌಕರರುಗಳು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಇದೇ ನೌಕರರುಗಳು ಕಡಿಮೆ ಕೂಲಿಗೆ ಕೆಲಸ ಮಾಡ್ತಾ ಬಂದಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಇವೆಲ್ಲವನ್ನು ಹೋರಾಟ ಮಾಡಿ ಸರ್ಕಾರಕ್ಕೆ ಗಮನಕ್ಕೆ ತರಕಾಗಿದೆ. ಸರ್ಕಾರ ನಿಗದಿ ಮಾಡಿದಂತ ಕನಿಷ್ಠ ವೇತನವನ್ನ ಇವತ್ತು ಹಾಸ್ಟೆಲ್ ನೌಕರರುಗಳಿಗೆ ಸಿಗ್ತಾ ಇಲ್ಲ. ಹತ್ತೊಂಬತ್ ನೂರ ನಲವತ್ತೆಂಟು ಕನಿಷ್ಠ ಕಾಯ್ದೆ ಪ್ರಕಾರ ಯಾರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಗುತ್ತಿಗೆದಾರರು, ಹಾಗೇನೆ ಯಾವ ಇಲಾಖೆ ಮೂಲ ಮಾಲೀಕರಾಗಿರ್ತಾರೆ ಸಮಾಜ ಕಲ್ಯಾಣ ಇಲಾಖೆ, ಅವರು ಇದಕ್ಕೆ ಬಾಧಿತರಾಗ್ತಾರೆ. ನಾವಿವತ್ತು ಹಾಸ್ಟೆಲ್ ನೌಕರರ ಸಂಘಟನೆಯಿಂದ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಮಾಡುವಂಥದ್ದು ಏನು ಅಂತಂದ್ರೆ, ಇವರು ಕನಿಷ್ಠ ವೇತನವನ್ನ ಕೊಡ್ಲಿಲ್ಲ ಅಂತಂದ್ರೆ ನಾವು ಕನಿಷ್ಠ ವೇತನ ಕಾಯ್ದೆ ಒಳಗಡೆ ಇವತ್ತು ಕ್ಲೈಮ್ ಅನ್ನ ಹಾಕ್ಬೇಕಾಗತ್ತೆ. ಇವತ್ತು ಸರ್ಕಾರಗಳು ಇವೆಲ್ಲವನ್ನು ಕಣ್ಮುಚ್ಕೊಂಡು ಕೂತಿದೆ. ಬೆಲೆ ಏರಿಕೆ ಆಗ್ತಾ ಇದೆ. ಹದಿನೈದು ಇಪ್ಪತ್ತು ವರ್ಷದ ಕೆಲಸ ಮಾಡಿದವರಿಗೆ ಹತ್ತು ಸಾವಿರ ಹನ್ನೊಂದು ಸಾವಿರ ಕೊಡ್ತಾರೆ. ನಾವು ಹೆಚ್ಚಿಗೆ ಕೇಳ್ತಾ ಇಲ್ಲ. ಸರ್ಕಾರ ಏನ್ ನಿಗದಿ ಮಾಡಿದೆ ಕನಿಷ್ಠ ವೇತನದಲ್ಲಿ ಅದನ್ನ ಕೊಡಬೇಕು ಅಂತ. ಸುಪ್ರೀಂ ಕೋರ್ಟ್ ಒಂದ್ ಕಡೆ ಹೇಳುತ್ತೆ, ಇವತ್ತು ಕನಿಷ್ಠ ವೇತನವನ್ನ ರಕ್ತಕೋಶದಲ್ಲಿ ಕರೆಕ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ಬೇಕು ಅಂತ. ಗಂಡಂಗ್ ಒಂದ್ ಪಾಯಿಂಟ್, ಹೆಂಡತಿಗೆ ಒಂದ್ ಪಾಯಿಂಟ್, ಮಕ್ಳಿಗೆ ಅರ್ಧ ಅರ್ಧ ಪಾಯಿಂಟ್, ವಯಸ್ಸಾದಂತ ತಂದೆ ತಾಯಿಗಿಲ್ಲ. ಅದೇ ಸುಪ್ರೀಂ ಕೋರ್ಟ್ ವಯಸ್ಸಾದ ತಂದೆ ತಾಯಿನ ಸಾಕ್ಲಿಲ್ಲ ಅಂತಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಹಾಗಾಗಿ ನಾವಿವತ್ತು ಸರ್ಕಾರವನ್ನ ಕನಿಷ್ಠ ವೇತನವನ್ನ ಲೆಕ್ಕ ಹಾಕ್ಬೇಕಾದ್ರೆ ವಯಸ್ಸಾದಂತ ತಂದೆ ತಾಯಿನ ಅಥವಾ ಅತ್ತೆ ಮಾವನ್ನು ಲೆಕ್ಕಕ್ಕೆ ತಗೊಂಡು ಪಾಯಿಂಟ್ ಹೆಚ್ಚಳ ಮಾಡಿ ಕನಿಷ್ಠ ಮೂವತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನವನ್ನ ಇವತ್ತು ಬೆಲೆ ಏರಿಕೆಗೆ ಅನುಗುಣವಾಗಿ ಕೊಡ್ಬೇಕು ಅಂತ ಹೇಳಿ ಕಾಯ್ತಾ ಒತ್ತಾಯ ಮಾಡ್ತಾ ಇದ್ದೀವಿ.
ಪ್ರಧಾನ ಕಾರ್ಯದರ್ಶಿ ಅಂತ ಎನ್ ಕೆ ಸುಬ್ರಹ್ಮಣ್ಯ ಅವರಿಗೆ ತೀರ್ಮಾನ ಮಾಡಿ ಮಾಡಬೇಕು ಅಂತೇಳಿ ಜಾರಿ ಮಾಡಬೇಕು ಅಂತ ಹೇಳಿದಾಗ ಈ ಒಂದು ಹೋರಾಟದ ಕರೆಗೆ ಹೋಗೊಟ್ಟು ತಾವು ಪಾವಗಡ ಮತ್ತೆ ಮಧುಗಿರಿಯ ತಾಲೂಕಿನಿಂದ ಕೆಲವು ಸಿಬ್ಬಂದಿಗಳು ಬಂದಿದ್ದೀರಿ. ಹಾಗೆ ಕೊರಟಗೆರೆನಿಂದಲೂ ಕೂಡ ಕೆಲವು ಕಾರ್ಯಕರ್ತರು ಬಂದಿದ್ದಾರೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ರಾಜ್ಯ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರ್ತಾ, ನಾವು ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಸರ್ಕಾರದ ವಿರುದ್ಧ ನಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿ ನಾವು ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು, ಹತ್ತು ವರ್ಷ ಸರ್ವಿಸ್ ಆಗಿರೋರ್ನ ದಿನಗೂಲಿ ನೌಕರ ಕ್ಷೇಮಾಭಿವೃದ್ಧಿ ಅಧಿನಿಯಮದ ಅಡಿನಲ್ಲಿ ತರಬೇಕು, ಹಾಗೇನೆ ನಮಗೆ ಕೊಡಬೇಕಾದಂತ ಕನಿಷ್ಠ ವೇತನ ಇದೆಯಲ್ಲ ಅದನ್ನ ಸರಿಯಾಗಿ ಕೊಡಬೇಕು, ಹಾಗೆ ನಮಗೆ ಬರುವಂತ ಕನಿಷ್ಠ ವೇತನವನ್ನು ಸರಿಯಾಗಿ ಕೊಡೋದ್ರ ಜೊತೆಗೆ ಈ ವರ್ಷ ನಮಗೆ ಕನಿಷ್ಠ ವೇತನವನ್ನು ಮೂವತ್ತೊಂದು ಸಾವಿರ ಕೊಡಬೇಕು, ನಮ್ಗೆ ಸಿಗಬೇಕಾದಂತ E S I, P F, ವಾರದ ರಜೆ ಎಲ್ಲವನ್ನ ಕೊಡ್ಬೇಕಂತೇಳಿ ನಾವು ಸಾಕಷ್ಟು ಹೋರಾಟವನ್ನ ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿ ಮನವಿಯನ್ನು ಕೊಟ್ಟಿದ್ದೀವಿ. ನಾವು ಸಾಕಷ್ಟು ಬಾರಿ ಹೋರಾಟ ಮಾಡಿ ಮನವಿ ಕೊಟ್ಟರು ಕೂಡ ಸರ್ಕಾರ ನಮ್ಮ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬಗ್ಗೆ ಪರಿಗಣಿಸ್ತಾ ಇಲ್ಲ. ಇವತ್ತು ಇರುವಂತ ಈ ರಾಜ್ಯ ಸರ್ಕಾರ ಭೂ ಭೂ ಮಾಲೀಕರ ಪರವಾಗಿ, ಬಂಡವಾಳಶಾಹಿ ಕಂಪನಿಗಳ ಪರವಾಗಿ ಕೆಲಸ ಮಾಡ್ತಿದ್ರ ಹೊರತು ಶ್ರೀಮಂತರ ಪರವಾಗಿ ಹೊರತು ದುಡಿಯುವ ವರ್ಗದ ಪರವಾಗಿ, ಕಾರ್ಮಿಕರ ಪರವಾಗಿ, ಹೊರಗುತ್ತಿಗೆ ನೌಕರರ ಪರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ ಈ ಸರ್ಕಾರ. ಇವರು ಲೂಟಿ ಹೊಡಿದ್ರಲ್ಲಿ ಬಹಳ ನಿಸ್ಸಿಮರಾಗಿ ಇವತ್ತು ಈ ರಾಜ್ಯವನ್ನ ಲೂಟಿಯನ್ನ ಕಾಂಗ್ರೆಸ್ ಇರ್ಬೋದು, ಕೇಂದ್ರದ ಬಿಜೆಪಿ ಸರ್ಕಾರ ಇರ್ಬೋದು, ಎರಡೂ ಸರ್ಕಾರಗಳು ಕೂಡ ದುಡಿಯುವರ ಪರವಾಗಿ ಕೆಲಸ ಮಾಡದೆ ಲೂಟಿ ಹೊಡೆಯುವುದ್ರಲ್ಲಿ ನಿಸ್ಸಿಮರಾಗಿ ಇವತ್ತು ರೈತರು, ಕೂಲಿಕಾರರು, ದುಡಿಯುವ ವರ್ಗದ ಜನರನ್ನ ಹಾಗೆ ಹೊರಗುತ್ತಿಗೆ ನೌಕರನ್ನ ಬೀದಿ ಪಾಲು ಮಾಡುವಂತ ಕೆಲಸವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡು ಕೂಡ ಮಾಡ್ತಾ ಇದ್ದಾವೆ. ನಾವು ಹೋರಾಟ ಮಾಡಿ ಕೇಳ್ತಾ ಇದೀವಿ, ನಮಗೆ ಸಿಗಬೇಕಾದ ಸವಲತ್ತುಗಳನ್ನು ಕೊಟ್ರೆ ನಾವ್ ಯಾಕೆ ನಿಮ್ಮ ಹತ್ರ ಬಂದು ಹೋರಾಟ ಮಾಡ್ತೀವಿ, ನಿಮ್ಮನ್ನ ಯಾಕೆ ಸರ್ಕಾರವನ್ನು ಪ್ರಶ್ನೆ ಮಾಡ್ತೀವಿ ಅಂತ ಕೇಳಿದ್ರು ಕೂಡ ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥಪಡಿಸ್ಲಿಕ್ಕೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟಂತ ಜಿಲ್ಲಾ ಅಧಿಕಾರಿಗಳಾಗ್ಲಿ ಮುತುವರ್ಜಿನ ವಹಿಸ್ತಾ ಇಲ್ಲ. ಹಾಗಾಗಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಸಲ್ಲಿಸ್ತಿದ್ದೇವೆ. ನಮ್ಮ tumakuru ಜಿಲ್ಲೆನಲ್ಲಿರುವಂತಹ ಹೊರಗುತ್ತಿಗೆ ನೌಕರರಿಗೆ ಸಿಗಬೇಕಾದಂತ ಸೌಲಭ್ಯಗಳನ್ನ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿರ್ದಿಷ್ಟ ಹೋರಾಟವನ್ನು ಮಾಡ್ತೀವಿ. ಆ ಹೋರಾಟ ಮಾಡೋದ್ರ ಮೂಲಕ ನಮ್ಮ ಈ ಸಮಸ್ಯೆಗಳನ್ನ ಇತ್ಯರ್ಥಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ನಮ್ಮ ಸಮಸ್ಯೆಗಳನ್ನ ತುರ್ತು ಬಗೆಹರಿಸಲಿಕ್ಕೆ ನೀವು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂತ ಸಿ ಒ ಮತ್ತೆ ಸಂಬಂಧಪಟ್ಟಂತ ಬಿ ಸಿ ಎಂ, ಸಮಾಜ ಕಲ್ಯಾಣ ಇಲಾಖೆ ಡಿ ಒ ಮತ್ತೆ ಜೆ ಡಿ ರವರು, ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕರೆದು ನಮ್ಮ ಏನು ಸಮಸ್ಯೆಗಳಿದೆ, ಕನಿಷ್ಠ ವೇತನ ಇರ್ಬೋದು, ಇ ಎಸ್ I ಇರ್ಬೋದು, ಪಿ ಎಫ್ ಇರ್ಬೋದು, ಮತ್ತೆ ವಾರದ ರಜೆ ಇರ್ಬೋದು, ನಮಗೆ ಸಿಗಬೇಕಾದ ಸೌಲಭ್ಯಗಳನ್ನ ಕೊಡಿಸ್ಬೇಕು. ಒಂದ್ ವೇಳೆ ಕೊಡಿಸ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ಈ ಕೆಂಬಾಟ್ ಮೂಲಕ ಇರುತ್ತೆ ಅಂತೇಳಿ ಈ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಔಟ್ಸೋರ್ಸಿಂಗ್ ಗುತ್ತಿಗೆದಾರರು ಮೋಸ ಮಾಡ್ತಾ ಇದ್ದಾರೆ ಸರ್. ಇವತ್ತು ಇವ್ರು ಹೋರಾಟಕ್ಕೆ ಬರ್ಬೇಕಾದ್ರೆ ಮಕ್ಕಳಿಗೆ ತಿಂಡಿ ಊಟ ಮಾಡ್ಬಿಟ್ಟು ಇಟ್ಬಿಟ್ಟು ಬಂದಿದ್ದಾರೆ ಸರ್.
ಸರ್, ಎಲ್ಲ ಏನಿದೆಯೋ ಅದು ಮೆನು ಚಾರ್ಟಲ್ಲಿ ಇರೋದನ್ನೆಲ್ಲ ಮಾಡ್ರಿ ಅಂತ ಹೇಳ್ತಾರೆ ಸರ್. ಸ್ಯಾಲ್ರಿ ಮಾತ್ರ ಈ ತರ ಕೊಡ್ತಾರೆ ಸರ್. ನಾವು ಮಾಡೋ ಕೆಲಸಕ್ಕೆ ಅದಕ್ಕೆ ನಿಗದಿಪಡಿಸಿ ಏನ್ ಗೌರ್ಮೆಂಟ್ ಏನ್ ಇದು ಮಾಡಿದ್ದೆ ಆ ಸ್ಯಾಲ್ರಿ ಕೊಡ್ತಾ ಇಲ್ಲ ಸರ್.
Social welfare J ಸರ್, ಜೆಡಿ ಕೃಷ್ಣಪ್ಪ ಅವರು ಧಮಕಿ ಹಾಕಿದ್ದಾರೆ.
ಹನ್ನೆರಡು ಗಂಟೆ ಕೆಲಸ ಮಾಡ್ಬೇಕು ಸರ್.
ನಾವು ಅಲ್ಲ, ಒಂದೇ ಒಂದು ನಿಮಿಷ. ಈಗ ಮಾನ್ಯ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಇವರು ಬಂದಿದ್ದಾರೆ, ಗೊತ್ತಾಯ್ತಾ?
ಸರ್, ಒಂದು ಮೀಟಿಂಗ್ ಅರೇಂಜ್ ಮಾಡಿ
ಆ ಇದಕ್ಕೆ ಕಾರ್ಮಿಕ ಇಲಾಖೆಗೂ ಒಂಚೂರು ಮಾತಾಡಿ, ಆಸ್ತಿಗಳು ಒಂದು ಇನ್ಸ್ಪೆಕ್ಷನ್ ಮಾಡಿ ಒಂದು ಕ್ಲೈಮ್ ಹಾಕಿದ್ರೆ ಗುತ್ತಿಗೆದಾರರು ಎದುರ್ಕೊಂಡು ಒಂದು ಸರಿಯಾಗಿ ಕೊಡ್ತಾರೆ ಸರ್ ವೇತನ. ಸರ್ಕಾರ ಕೊಡ್ತಾ ಇದೆ ಅವ್ರಿಗೆ, ಮಧ್ಯದಲ್ಲಿ ಔಟ್ಸೋರ್ಸ್ನವರು ತಿಂದಾಕ್ತಾ ಇದ್ದಾರೆ ಸರ್.
ಔಟ್ಸೋರ್ಸ್ ಮತ್ತೆ ಈ ಜೇಡಿಗಳೇ, ಜೇಡಿ ಮತ್ತೆ ತಾಲೂಕು ಆಫೀಸರ್ ತಿಂದಾಕ್ತಿದ್ದಾರೆ ಸರ್. ಇನ್ಯಾರು ಇಲ್ಲ ನೇರವಾಗಿ.
ಓಕೆ.
ಸರ್, ನಿಯತ್ತ ದುಡಿಯೋರ್ಗೆ ಈ ಕಾಲ ಇಲ್ಲ ಸರ್, ಮಧ್ಯದಲ್ಲಿ ಹೊಡ್ಕೊಂಡ್ ತಿನ್ನೋರಿಗೆ ಮಾತ್ರ ಕಾಲ ಸರ್.
ಒಂದ್ ಒಂದು ಮೀಟಿಂಗ್ ಅರೇಂಜ್ ಮಾಡ್ಲಿಕ್ಕೆ ಜೇಡಿಗಳು ಮತ್ತೆ.
ಓಕೆ. ಈಗ ಮಾನ್ಯ ಅಪರ ಜಿಲ್ಲಾಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದಕ್ಕೆ ಕಾನೂನು ಕ್ರಮವನ್ನ ಜಿಲ್ಲಾ ಮಟ್ಟದಲ್ಲಿ ಅವರು ಬಗೆಹರಿಸಿ ಅಂತ ಹೇಳಿದ್ರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.